Hi hello friends, welcome to Vaishnavi kitchen vlogs. Friends, ನಾನು ಇವತ್ತು ಏನಪ್ಪ ಅಂತ ಹೇಳಿದ್ರೆ ಭಾಳ ಎಫೆಕ್ಟಿವ್ ಆದ ಒಂದು ರೆಮಿಡಿನ ತೊಗೊಂಡು ಬಂದೀನಿ ರೀ. ಅದೇ ಯಾವುದಪ್ಪ ಅಂತ ಹೇಳಿದ್ರೆ ಎಲ್ಲರಿಗೂ ಯೂಸ್ ಆಗುವಂತಹ, ಈಗಿನ ಹೆಣ್ಮಕ್ಳಿಗಂತೂ ಭಾಳ ಅಂದ್ರೆ ಭಾಳ ಉಪಯುಕ್ತಕಾರಿ ಅಂದ್ರೆ ಹೊಟ್ಟೆ ಬೊಜ್ಜು ಕರಗಿಸುವಂಥ ಒಂದು ರೆಮಿಡಿ ರೀ. ಇದನ್ನು ಹೆಂಗೆ ಮಾಡಬೇಕಪ್ಪ ಅಂತ ಹೇಳಿದ್ರೆ ಭಾಳ ಈಸಿ ರೀ. ಒಂದು ಗ್ಲಾಸ್ನಷ್ಟು ನೀರು ತೊಗೊಂಡೇನಿ. ಇದಕ್ಕೆ ನೋಡ್ರಿ ಇಲ್ಲೇ ಒಂದು ಸ್ಪೂನ್ನಷ್ಟು ಜೀರಾ ಅಂದ್ರೆ ಜೀರಿಗೆ ತೊಗೊಂಡೇನಿ ರೀ. ಈ ನೀರೊಳಗೆ ಒಂದು ಸ್ಪೂನಷ್ಟು ಹಾಕ್ಬೇಕು. ಈ ಜೀರಿಗೆ ಪ್ರಯೋಜನ ಒಂದಲ್ಲ ಎರಡಲ್ಲ ರೀ, ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಐತಿ ಈ ಜೀರಿಗೆ ನೀರು ಕುಡಿಯೋದ್ರಿಂದ. ಇದ್ರ ಜೊತೆ ನೋಡ್ರಿ ಒಂದು ಸ್ವಲ್ಪ ಓಮ್ ಕಾಳನ್ನು ಹಾಕ್ಬೇಕಂದ್ರೆ ಅಜ್ವೈನ್ ಅಂತಾರಲ್ರಿ, ಅದನ್ನು ಹಾಕ್ಬೇಕು. ಇದು ಕೂಡ ಅಷ್ಟೇ ರೀ, ಇದ್ರ ಜೊತೆ ಭಾಳ ಎಫೆಕ್ಟಿವ್ ಆದ ಒಂದು ಏನಪ್ಪ ಅಂದ್ರೆ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ನೀವಿಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಜಸ್ಟ್ ನೀವು ಜೀರಾ ಹಾಕಿದ್ರೆ ಸಾಕ್ರಿ, ಜೀರಿಗೆ ಹಾಕಿದ್ರೆ ಸಾಕು. ಇವೆರಡನ್ನೂ ಹಾಕಿ ಚಲೋತ್ನಂಗೆ ಕುದಿಸ್ಬೇಕ್ರಿ. ಒಂದು ಹತ್ತು ನಿಮಿಷ ಕುದಿಸ್ಬೇಕು ನೋಡ್ರಿ ಇದನ್ನು. ಈ ಜೀರಿಗೆ ಏನಪ್ಪ ಅಂತ ಹೇಳಿದ್ರೆ ಹೊಟ್ಟೆ ಬೊಜ್ಜನ್ನು ಕರಗಿಸಕ್ಕೆ ಭಾಳ ಅಂದ್ರೆ ಭಾಳ ಯೂಸ್ ಮಾಡ್ತೈತಿ. ಬೆಳಗ್ಗೆ ಖಾಲಿ ಹೊಟ್ಟೆ ಒಳಗೆ ಕುಡಿದ್ರಂತೂ ಭಾಳ ಚಲೋ ನೋಡ್ರಿ. ಮತ್ತು ಈ ನಿಮ್ಗೆ ಏನಾರ ಟೈಮ್ ಇದ್ದರೆ ನೀವು ರಾತ್ರಿನೂ ಮಲ್ಕೊಳ್ಳೋ ಟೈಮಿಗೆ ಒಂದು ಸಲ ಕುಡಿಬೋದು. ಮತ್ತು ಇದನ್ನು ದಿನ ಒಂದೇ ಟೈಪ್ ಕುಡಿಬೇಕಪ್ಪ ಅಂತ ಅನ್ಸಿದ್ರೆ ನೀವು ಒಂದು ಸರಿ ಏನಪ್ಪ ಅಂತ ಹೇಳಿದ್ರೆ ಇದ್ರ ಜೊತೆ ಅಲ್ಲ ಅಂತ ಹೇಳ್ರಿ ಅಂದ್ರೆ ಶುಂಠಿ ರೀ, ಹಸಿ ಶುಂಠಿ ಏನಿರ್ತೈತಲ್ರಿ ಅದನ್ನು ಸ್ವಲ್ಪ ಜಜ್ಜಿ ಕುದಿಯೋ ನೀರಿನಾಗ ಹಾಕಿದ್ರೆ ಇದು ಕೂಡ ಭಾಳ ಚಲೋ ಅನಿಸ್ತೈತಿ ಫ್ಲೇವರ್. ಈ ಶುಂಠಿ ಏನೈತಲ್ರಿ ಹಸಿವನ್ನ ನಿಯಂತ್ರಣ ಮಾಡ್ತೈತಿ, ಮತ್ತು ಜೀರ್ಣಕ್ರಿಯೆ ಜಾಸ್ತಿ ಮಾಡ್ತೈತಿ, ಮತ್ತು ಏನಪ್ಪ ಅಂತ ಹೇಳಿದ್ರೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಮಾಡ್ತೈತಿ ರೀ ಇದು. ಈ ಜೀರಿಗೆನೂ ಅಷ್ಟೇ ರೀ, ಈ ಜೀರಿಗೆನೂ ಪ್ರಯೋಜನ ಭಾಳ ಐತಿ. ಆಮೇಲೆ ಶುಗರ್ ಇದ್ದವ್ರಿಗೂ ಭಾಳ ಚಲೋ ಅಂತಲೇ ಹೇಳ್ಬೋದು. ವೆಯ್ಟ್ ಲಾಸಿಗಂತೂ ಭಾಳ ಹೇಳಿ ಮಾಡಿಸಿದ ಒಂದು ರೆಮಿಡಿ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ಒಂದೊಂದು ಸರಿ ನೀವು ನಿಂಬೆಹಣ್ಣಿನ ರಸಾನೂ ಇದ್ರೊಳಗೆ ಹಿಂಡ್ಕೊಂಡು ಕುಡಿಬೋದು, ಡೈಲಿ ಒಂದೇ ಟೈಪ್ ಅಂತ ಹೇಳಿ ಹೇಳಿದ್ರೆ. ಮತ್ತು ಏನಪ್ಪ ಅಂತ ಹೇಳಿದ್ರೆ ಹನಿ ಅಂತಾರಲ್ರಿ, ಜೇನುತುಪ್ಪ, ಅದನ್ನು ಕೂಡ ಹಾಕ್ಕೊಂಡು ಕುಡಿಬೋದು ನೋಡ್ರಿ. ಇಲ್ಲಿ ಈಗ ಕುದ್ದಿದಾದ್ಮೇಲೆ ಒಂದು ಹತ್ತು ನಿಮಿಷ ಮತ್ತೆ ಇದನ್ನು ಮುಚ್ಚಿಡ್ಬೇಕ್ರಿ. ಇದ್ರದ್ರೊಳಗಿಂದೆಲ್ಲ ರಸನೂ ಬಿಟ್ಕೊಂಡು ಚಲೋತ್ನಂಗೆ ಅಬ್ಸರ್ಬ್ ಆಗಿರ್ತೈತಿ. ಆಮೇಲೆ ಹತ್ತು ನಿಮಿಷ ಆದಮೇಲೆ ನೋಡ್ರಿ ಇನ್ನೂ ಬಿಸಿ ಐತಿ. ಬಿಸಿ ಬಿಸಿ ಇರುವಾಗ್ಲೇ ಕುಡಿಬೇಕ್ರಿ, ಖಾಲಿ ಹೊಟ್ಟೆಲೇ ಕುಡಿಬೇಕು, ಭಾಳ ಚಲೋ. ಮತ್ತು ರಾತ್ರಿ ಮಲಗೋ ಟೈಮಿಗೆ ಎರಡು ಟೈಮ್ ಕುಡಿದ್ರೆ ನೋಡ್ರಿ ಹದಿನೈದು ದಿನದೊಳಗೆ ನಿಮ್ಗೆ ಹೊಟ್ಟೆನ ಕಾಣಿಸಂಗಿಲ್ಲ, ಅಷ್ಟೇ ಫ್ಲ್ಯಾಟ್ ಆಗಿರ್ತೈತಿ. ಹಂಡ್ರೆಡ್ ಪರ್ಸೆಂಟ ಇದನ್ನು ಯೂಸ್ ಮಾಡಿ ನೋಡ್ರಿ, ನಾನು ಕೂಡ ಯೂಸ್ ಮಾಡೇನಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ್ ನಿಮ್ಗೆ. ಮತ್ತು ಇನ್ನೊಂದು ಏನು ಹೇಳಬೇಕಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೊಂದು ಒಳ್ಳೆ ಕಮೆಂಟ್ ಮಾಡಿರಿ. ನೋಡ್ರಿ ಈಗ ನಾನು ಕೂಡ ಅದೀನಿ. ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಕುಡಿದ್ರೆ ಫುಲ್ ಫ್ರೆಶ್ನೆಸ್ ಅನ್ನಿಸ್ತೈತಿ, ಭಾಳ ಚಲೋ ಅನ್ನಿಸ್ತೈತಿ ನಿಮ್ಗೆ. ಹಂಗೆ ಕುಡಿಯೋಕ್ಕಾಗಲಿಲ್ಲ ಅಂದ್ರೆ ಸ್ವಲ್ಪ ಬೆಲ್ಲ ಹಾಕೊಂಡು ಕುಡೀರಿ, ಇನ್ನೂ ಟೇಸ್ಟ್ ಅನಿಸ್ತೈತಿ. ಭಾಳ ಅಂದ್ರೆ ಭಾಳ ಚಲೋ ಯೂಸ್ ಅದು ಆಗುವಂತಹ ಒಂದು ಏನಪ್ಪ ಅಂದ್ರೆ ರೆಮಿಡಿ ವಿಡಿಯೋ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿರಿ. ಮತ್ತು ನೆಕ್ಸ್ಟ್ ರೆಸಿಪಿ ಒಳಗೆ ಮತ್ತೆ ಸಿಗ್ತೇನೆ ರೀ ವಿಡಿಯೋದಾಗ. ಅಲ್ಲಿವರೆಗೂ thank you, thank you for watching.